Audio Jungle.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅವರಿಗೂ ಸಹ ಸಭೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಬಯಸುತ್ತೇವೆ. ಅದೇ ರೀತಿ ಬಯಸುತ್ತೇವೆ. ಸ್ವಾಗತವನ್ನು ಬಯಸುತ್ತೇವೆ. ಸ್ವಾಗತವನ್ನು ಬಯಸುತ್ತೇವೆ. ಅವರು ಸಹ ಸಭೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಸಹ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ಬಯಸುತ್ತೇವೆ. ಸ್ವಾಗತವನ್ನು ಬಯಸುತ್ತೇವೆ. ಬ್ಯಾಂಗ್ಳೂರು ಬಯಸುತ್ತೇವೆ. ಸ್ವಾಗತವನ್ನು ಬಯಸುತ್ತೇವೆ. ಮ್ಯಾನೇಜರ್ ಆದಂತಹ ಶ್ರೀನಾಥ್ ಸರ್ ಅವರು ಬಂದಿದ್ದಾರೆ. ಕಾರ್ಯದರ್ಶಿಗಳು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘಗಳು.
ಸಹಕಾರ ಸಪ್ತಾಹ 72ನೇ ವರ್ಷದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ರಘುಪತಿ ರೆಡ್ಡಿ ಅವರೇ, ನಮ್ಮ ಹಿರಿಯ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು, ನಾಲ್ಕು ಸಲ ಕೋಮುಲ್ ನಿರ್ದೇಶಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗಣ್ಣವರೇ, ಅದೇ ರೀತಿ ನಮ್ಮ ಮಂಜಣ್ಣವರೇ, ಬೈರೇಗೌಡಣ್ಣವರೇ, ಗೋವರ್ಧನ್ ರೆಡ್ಡಿ ಅವರೇ, ಮಂಜುನಾಥ್ ನಾಗರಾಜ್, ಮಂಜುನಾಥ್ ರೆಡ್ಡಿ ಅವರೇ, ಶಂಕರ್ ಅವರೇ, ಲಕ್ಷ್ಮಣಣ್ಣವರೇ, ಮತ್ತೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಮುರಳಿಗೌಡರು. ಈ ಸಂದರ್ಭದಲ್ಲಿ ನಮ್ಮ ಶಂಕರಣ್ಣವ್ರು ಹೇಳ್ತಾ ಇದ್ರು, ನಮ್ಮ ಮುರಳಿಗೌಡರು ಹೇಳಿದ್ರು, ಈ ಸಹಕಾರದ ಬಗ್ಗೆ ಎಲ್ಲರೂ ಒಮ್ಮತವಾಗಿದ್ರೆ ಇದನ್ನೇನಾದ್ರೂ ಬಲಪಡಿಸೋಕೆ ಸಾಧ್ಯ. ಈ ರಾಜಕೀಯ ಬಿಟ್ಟಾಕ್ಬೇಕು. ಇಂತ ಎಷ್ಟೇ ಸಪ್ತಾಹ ಮಾಡಿದ್ರು ಏನು ಪ್ರಯೋಜನ ಆಗಲ್ಲ. ಸುಮ್ಮನೆ ಕೂತ್ಕೋತಾರೆ, ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ ಅಷ್ಟೇ ಅವರಷ್ಟಕ್ಕೆ ಅವರು. ಬಹುಶಃ ಎಕ್ಸಾಂಪಲ್ ಹೇಳ್ತಾ ಇದ್ರು, DCC bank. DCC bank 10 ವರ್ಷಗಳ ಹಿಂದೆ ಕಂಪ್ಲೀಟು ಏನು ಇಲ್ಲದೆ ಬಿದ್ದೋಗಿತ್ತು. ಒಬ್ರು ಕಾಣ್ತಾ ಇರ್ಲಿಲ್ಲ ಅಲ್ಲಿ, ಬೀಗ ಹಾಕ್ಬಿಟ್ಟಿದ್ರು. ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಗಿತ್ತು. ಬಹುಶಃ ನಮ್ಮ ಇವ್ರು ಹೇಳ್ತಿದ್ರು, ನಮ್ಮ ಗೋವಿಂದ ಗೌಡರು ಅಧ್ಯಕ್ಷರಾದ್ಮೇಲೆ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥದ್ದು. ಅದು ಹೇಳ್ಬೇಕಂದ್ರೆ ನಾವು ಏನೋ ಹೇಳಿದ್ರೆ ಅವರು ಯಾವ್ದೋ ಇದಕ್ಕೆ ಹೇಳ್ಕೊತಾರೆ ಅಂತಾರೆ. ಬಟ್ ಅವರು ಯಾರು ಲೋನ್ ಕೊಟ್ರು ಸಹ, ನಮಗೂ ಲೋನ್ ಕೊಟ್ಟಿದ್ರು. ಫೋನ್ ನಮಗೂ ಫೋನ್, ಏ ಏಮ ಹಂಗ ದುಡ್ಡು ಕ್ಷಮೆ ಬೇಡ, ದುಡ್ಡು ಕಟ್ಟಪ್ಪ ಫಸ್ಟ್ ಅವಂತ ಉಣ್ಣಿ ಮನ್ಮನ್ಮು ಸಂಬಂಧ ಅವಂತ ಪಕ್ಕಲ పెట్టి ದುಡ್ಡು ಕಟ್ಟು ಫಸ್ಟ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಅನುಭವದಲ್ಲಿ ನಮ್ಮ ಚಲುವರಾಜ್ ಅವರೆಲ್ಲ ಬರ್ತಿದ್ರು. ನಾವು ಅದೇ ರೀತಿ ಸುಮಾರು ನಾನು ಒಂದು ಕನಿಷ್ಠ ಒಂದು 50-60 ಲಕ್ಷ ಕಟ್ಟಿರ್ತೀನಿ ಬಡ್ಡಿ ಆ ಬ್ಯಾಂಕಿಗೆ. ಏನಪ್ಪಾ, ನಮ್ಮ ಇವ್ರು ಇಲ್ಲೇ ಇದ್ದಾರೆ, ಒಂದು 40-50 ಲಕ್ಷ ಬಡ್ಡಿ ಕಟ್ಟಿರ್ತೀನಿ ಆ ಬ್ಯಾಂಕಿಗೆ. ಯಾರೇನು ಅವ್ರು ಬಿಟ್ಕೊಡ್ತಾ ಇಲ್ಲ. ಏನೋ ಅವರ ಸ್ವಾರ್ಥಕ್ಕೆ ರಾಜಕೀಯ ಹುಟ್ಟಿಸಿ ಆ ಬ್ಯಾಂಕ್ ಅನ್ನ ಹಾಳು ಮಾಡಿ ಪಾಪ ರೈತರು ಎಷ್ಟೋ ಜನ ಇವತ್ತು ದಿನ ಯಾವ ಬ್ಯಾಂಕ್ ಅಲ್ಲಿ ಕೊಡದೇ ಇದ್ರು ಆ ಬ್ಯಾಂಕ್ ಅಲ್ಲಿ ರೈತರಿಗೆ ಕೊಡುವಂತ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಯಾಕಂತಂದ್ರೆ ನಾವೆಲ್ಲ ಕಣ್ಮುಂದೆ ನೋಡ್ತಕ್ಕಂಥದ್ದು. ಮುಖ್ಯವಾಗಿ ಹೆಣ್ಮಕ್ಳು, ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು, ಕೂಲಿ ಮಾಡಿರ್ತಕ್ಕಂಥ ಬಡವರು ಎಷ್ಟೋ ಜನ ಇವತ್ತು ದಿನ ನಮ್ಮ ಶಂಕರನ್ನ ಹೇಳ್ದಂಗೆ ಆ ಶಾಪ ಗ್ಯಾರಂಟಿ ಹೆಣ್ಮಕ್ಳದಂತೂ ತಟ್ಟೆ ತಟ್ಟುತ್ತದೆ. ಬಹುಶಃ ಕರ್ಮ ಯಾರನ್ನೂ ಬಿಡೋಲ್ಲ, ಕರ್ಮ ಅನ್ನೋದು ಮುಂದೆನೆ ಇರ್ತದೆ. ಈ ನಿಟ್ಟಿನಲ್ಲಿ ನನಗೆ ಅದನ್ನು ಮುಗಿಸಿದ್ರು. ಆಮೇಲೆ ಡೈರಿ ಕೈ ಹಾಕಿದ್ರು. ಆ ಡೈರಿ ಕೈ ಹಾಕಿದ್ದೆ, ಇದು ಬಂತು, ಇದಕ್ಕೂ ವಕ್ರ ಬಂತು ಅಂತ ಅನ್ಕೊಂಡ್ವಿ ನಾವು. ಯಾಕಂತಂದ್ರೆ ಅದನ್ನ 6 ತಿಂಗಳು ಮತ್ತೆ, ಅಂದ್ರೆ 6 ತಿಂಗಳು ಅವರು ಅಧಿಕಾರದಲ್ಲಿ ಇದ್ರಲ್ಲ, ಅವ್ರ ಸರ್ಕಾರ ಇನ್ನೊಂದು ಮತ್ತೊಂದು ಇತ್ತು, ಆಗ್ತಿರ್ಲಿಲ್ಲ. ಬಟ್ ಅವನ್ ಕೆಲವೊಂದು ಈ ಒಂದು ಈ ಡಿಲಿಮಿಟೇಷನ್ ಮಾಡಿದ್ರಲ್ಲ, ಅದು ಸರಿಪಡಿಸ್ಲಿಕ್ಕೋಸ್ಕರ ಒಂದ್ 4, 5, 6 ತಿಂಗಳು ಪಾಪ ಕೊಟ್ಬಿಟ್ರು. ಏನು ಅಡ್ಮಿನಿಸ್ಟ್ರೇಟರ್ ಕೊಟ್ಬಿಟ್ಟು ಅಣ್ಣ ಮತ್ತೆ ಅಲ್ಲಿ ಬಿಡ್ರಿ, ಅಲ್ಲಿ ಮುಗೀತ್ ಕತೆ. ಅದನ್ನ ಮುಗಿಸ್ಬಿಟ್ಟು ಮತ್ತೆ ಅವರೇ ಅಧಿಕಾರ ಇರೋದ್ರಿಂದ ಅದನ್ನ ಸ್ವಲ್ಪ ಮುನ್ನಡೆಸಲಿಲ್ಲ ಅಂದ್ರೆ ಅದು ಮುಗೀತಿದ್ ಕತೆ. ಅಷ್ಟರೊಳಗೆ ಆಗೋಗಿತ್ತು 18-20 ಕೋಟಿ ಲಾಸ್. ಈ ಮಟ್ಟಕ್ಕೆ. ಯಾಕಂದ್ರೆ ರಾಜಕಾರಣ ಮಾಡ್ಬೇಕು, ಯಾವ್ದಕ್ ಮಾಡ್ಬೇಕು ಅದಕ್ಕೆ ಮಾಡ್ಬೇಕು. ಜನರಿಗೋಸ್ಕರ, ಬಡ ಜನರಿಗೋಸ್ಕರ ರಾಜಕಾರಣ ಮಾಡಕ್ ಹೋದ್ರೆ ಒಂದಲ್ಲ ಒಂದಿನ ಅದು ನಮ್ಗೆ ಶಾಪ ತಟ್ಟೇ ತಟ್ಟುತ್ತೆ.
ಆ ರಾಜಕೀಯ ಟೈಮಲ್ಲಿ ಯಾರು ಓಟ್ ಬೇಕೋ ಅವ್ರು ಹಾಕ್ಸ್ಕೊಳ್ಳಿ. ಆ ಟೈಮಲ್ಲಿ ಯಾರಾದ್ರೂ ರಾಜಕಾರಣ ಹೆಂಗಾದ್ರೂ ಮಾಡ್ಕೊಳ್ಳಿ. ಜನರ ಸಮಸ್ಯೆಗಳು ಬಂದಾಗ ಅವ್ರಿಗೆ ನಾವು ಒಂದುಗೂಡಿ ಅವ್ರಿಗೆ ಒಂದು ಸ್ಪಂದಿಸಿ ಕೆಲಸ ಮಾಡುವಂತ ಕೆಲಸ ಯಾರೇ ಮಾಡ್ಲಿ, ಅವರಿಗೆ ಉಳಿಗಾಲ ಇರುತ್ತೆ. ರಾಜಕಾರಣದಲ್ಲಿಯೂ ಅಷ್ಟೇ. ಈ ನಿಟ್ಟಿನಲ್ಲಿ ಎಲ್ಲರ ಒಂದು ಸಹಕಾರ ಇರೋದೆಲ್ಲನೂ ಮರೆತಿ ಮುಂದಿನ ದಿನಗಳಲ್ಲಿ ಯಾವ ಒಂದು ಡಿಸಿಸಿ ಬ್ಯಾಂಕ್ ವಿಚಾರ ಆಗಿರ್ಬೋದು, ಎಲ್ಲಾ ಸಹಕಾರ ಸಂಘಗಳ ವಿಚಾರದಲ್ಲಿ ರಾಜಕಾರಣ ಬಿಟ್ಟು ಮಾಡಿದ್ರೆ ಒಳ್ಳೇದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿಲ್ಲಿ ಕರೆಸಿ ನಾವು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.